ಈ ದಿನದ ಮುಖ್ಯಾಂಶಗಳು.
ಕಾಡಾನೆಗಳ ದಾಳಿಯಿಂದ ನಲುಗಿದ ಮಲ್ಲಂಗೆರೆ ಜನತೆ.
ಮಲ್ಲಂಗೆರೆ ಬಳಿ ಕಾಣಿಸಿಕೊಂಡ ಕಾಡಾನೆಗಳು ಆತಂಕದಲ್ಲಿ ಜನಸಾಮಾನ್ಯರು. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಲ್ಲುಮಗೆರೆ ಗ್ರಾಮದ ಬಳಿ ಕಾಡಾನೆಗಳು ನಿನ್ನೆಯಿಂದ ಕಾಣಿಸಿಕೊಳ್ಳುತ್ತಿವೆ. ಇದರಿಂದ ಮಲ್ಲುಮಗೆರೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಈ ಹಿಂದೆಯೂ ಸಹ ಹಲವಾರು ಪ್ರಾಣಹಾನಿ ಮತ್ತು ಬೆಳೆಹಾನಿಗೆ ಈ ಕಾಡಾನೆಗಳು ಕಾರಣವಾಗಿದ್ದವು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಮಾತನಾಡಿ, ಶಾಶ್ವತವಾಗಿ ಕಾಡಾನೆಗಳನ್ನು ದಟ್ಟಾರಣ್ಯಕ್ಕೆ ಅಟ್ಟಬೇಕು, ನಮ್ಮ ಪ್ರಾಣ ಮತ್ತು ಬೆಳೆಯನ್ನು ಹಾನಿಯಾಗದಂತೆ ತಡೆಗಟ್ಟಬೇಕು.
ಅಬ್ಬೂರುದೊಡ್ಡಿ ಪ್ರೌಢಶಾಲೆಯಲ್ಲಿ ಯಶಸ್ವಿಯಾಗಿ ನಡೆದ ರಕ್ತದಾನ ಶಿಬಿರ. ಅಬ್ಬೂರುದೊಡ್ಡಿಯ ಶ್ರೀ ಬೀರೇಶ್ವರ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಐಬಿಎಂ ಕಂಪನಿ ಶ್ರೀಯುತ ರಾಜುರವರು, ದಾನಗಳಲ್ಲಿ ಶ್ರೇಷ್ಠವಾದದ್ದು ಅನ್ನದಾನ, ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದದ್ದು ರಕ್ತದಾನ. ಅನ್ನದಾನ ಒಂದು ಹೊತ್ತಿನ ಹಸಿವನ್ನ ನೀಗಿಸಿದರೆ ರಕ್ತದಾನ ಒಂದು ಜೀವವನ್ನೇ ಉಳಿಸುತ್ತದೆ. ಜೀವ ಉಳಿಸಿದ ಪುಣ್ಯ ನಮಗೆ ಲಭಿಸುವುದಲ್ಲದೆ ಆರೋಗ್ಯವು ಸದೃಢವಾಗಿರುತ್ತದೆ. ಹೃದಯಘಾತ ಮೊದಲಾದ ಕಾಯಿಲೆಗಳಿಂದ ದೂರವಿರಬಹುದು. ಹಾಗೆಯೇ ಎಲ್ಲ ರೀತಿಯ ಒಳ್ಳೆಯ ಬೆಳವಣಿಗೆ ಕೂಡ ಆಗುತ್ತದೆ ಎಂದು ಶ್ರೀಯುತ ರಾಜರವರು ಹೇಳಿದರು. ವಿದ್ಯಾರ್ಥಿಗಳೆಲ್ಲರೂ ಇನ್ಸ್ಟಾಗ್ರಾಮ್ ಬಳಸದೆ ಡಿಕ್ಷನರಿ ಓದಬೇಕೆಂದ ಗಣಕಲ್ ನಟರಾಜ್.
ಒಂದು ಪ್ರಶ್ನೆ ನಿಮಗೆ, ಎಷ್ಟು ಜನ ಡಿಕ್ಷನರಿ ಇಟ್ಕೊಂಡಿದ್ದೀರಿ? ಸ್ವಲ್ಪ ಕೈ ಎತ್ತೀರಾ? ಡಿಕ್ಷನರಿ ಇಟ್ಕೊಂಡಿರೋ, thank you. ಎಷ್ಟು ಜನ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ? ಪ್ರಾಮಾಣಿಕವಾಗಿ ಎತ್ತ, ಅದರಲ್ಲೇನಿಲ್ಲ. ನಾಗವಾರ ಸರ್ ಮಾತಾಡಿದ ಒಂದು ಮಾತು ಹೇಳಿದ್ರು, ನಿಮ್ದೇನು ಈ ವರ್ಷ 13 ವರ್ಷದಿಂದ 19 ವರ್ಷ ಇದೆ ಇದು ವಯಸ್ಸಿದೆ, ಅದು ಟೀನೇಜು, ಮನಸ್ಸು ಗೊಂದಲದಲ್ಲಿರ್ತದೆ, ಏನೆಲ್ಲೆಲ್ಲೋ ಆಲೋಚನೆಗಳು ಬರ್ತಾ ಇರ್ತದೆ. ನೀವು ವೈಯಕ್ತಿಕವಾಗಿ ಇದನ್ನೆಲ್ಲ ಮೊಬೈಲ್ ಬಳಕೆಗಳನ್ನ ಯಾಕಂದ್ರೆ ಒಳ್ಳೇದು ಬಳಕೆ ಮಾಡ್ಕೊಳ್ಳಿ. ದಯಮಾಡಿ ನಾನು.
ಹದಿಹರೆಯದವರೆಲ್ಲರೂ ಉನ್ಮಾದಕ್ಕೊಳಪಡದೆ ಸಾಧನೆ ಮಾಡಿ ಎಂದ ಗಂಗಾಧರ್.
ಒಬ್ಬ ಶಿಕ್ಷಕ ತಾನು ಕಲಿಯದೆ ಇನ್ನೊಬ್ಬರಿಗೆ ಕಲಿಸಲಾರ, ತಾನು ಉರಿಯದ ದೀಪ ಇನ್ನೊಂದು ದೀಪವನ್ನು ಬೆಳಸಲಾರದು ಎಂದು ರವೀಂದ್ರ ಠಾಗೂರ್ ಅವರು ಹೇಳಿದ ಮಾತು. ಆದರೆ 34 ವರ್ಷ ಹಚ್ಚಿದ ದೀಪ ನಿರಂತರವಾಗಿ ಉರಿಲಿ, ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ಬೆಳಗಿದವರು ಶ್ರೀ ಹೆಗಡೆ ಸರ್ ಅವರು. ಹೆಗಡೆ ಸರ್ ಬಂದಮೇಲೆ ಈ ರಿಸಲ್ಟ್ ಜಾಸ್ತಿ ಆಯಿತು ಅಂತ ಒಂದು ಪ್ರತೀತಿ ಇದೆ.
ನಮ್ಮ ಶಾಲೆಯ ಯಶಸ್ಸಿಗೆ ಶಿಕ್ಷಕರೇ ಕಾರಣ ಎಂದ ಸಿಎಂ ಲಿಂಗಪ್ಪ.
ಕಾಳೆಗೌಡ ನಾಗವಾರ ಅವರು ಭಾಳ ಕಡಿಮೆ ಮಾತಾಡಿದ್ರು, ಭಾಳ ವಿಷಯಗಳನ್ನು ತುಂಬಿಸಿದ್ರು. ನೀವು ಕಮರ್ಷಿಯಲ್ಗಳು ಅಂತ ನನಗೆ ಅವ್ರು ಒಪ್ಕೊಂಡು ಬಂದು ಭಾಳ ಹೊತ್ತು ನನ್ನ ಜೊತೆಯಲ್ಲಿ ಕೂತ್ಕೊಂಡು ಕೇಳಿದ್ದಾರೆ. ಹೇಳೋದು ಕಡಿಮೆ, ನಾವು ಕಡೆ ಪಕ್ಷ ಒಂದು ಗಂಟೆಯಾದರೂ ಭಾಷಣ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಅಷ್ಟು ಮಾಡಲಿಲ್ಲ. ಭಾಳ ವಿಚಾರವಂತರು. ಈ ಮೂಢನಂಬಿಕೆಗಳಲ್ಲಿ ಏನೇನೋ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು.
ಕನ್ನಡದ ಪ್ರಖ್ಯಾತ ನಟಿ, ಚತುರ್ಭಾಷಾ ತಾರೆ ಬಿ ಸರೋಜಾದೇವಿ ವಿಧಿವಶರಾಗಿದ್ದಾರೆ.
ಬಿ ಸರೋಜಾದೇವಿಯವರು ನಮ್ಮ ತಾಲೂಕಿನ ಮೇರು ನಟರು. ಬಿ ಸರೋಜಾದೇವಿಯವರು ಇದೇ ನಮ್ಮ ಚನ್ನಪಟ್ಟಣ ತಾಲೂಕಿನ ದಸವಾರ ಗ್ರಾಮದವರು. ದಸವಾರಕ್ಕೂ ಗ್ರಾಮಕ್ಕೂ ಮತ್ತು ನಮ್ಮ ಗೌಡಿಗೆರೆ ಗ್ರಾಮಕ್ಕೂ ಎರಡಕ್ಕೂ ಬಹಳ ಹತ್ತಿರವಾದಂಥ ಒಂದು ಇರುವಂಥ ಒಂದು ಗ್ರಾಮ. ಇವರು ಇಂದು ನಿಧನರಾಗಿದ್ದಾರೆ. ಈ ನಿಧನರಾಗಿರೋದು ನಮ್ಮ ತಾಲೂಕಿಗೆ ಮತ್ತು ಚಿತ್ರರಂಗಕ್ಕೆ ದುಃಖಕರವಾದಂಥ ಸಂಗತಿಯಾಗಿರುವಂಥದ್ದು.
ಕನ್ನಡ ಚಲನಚಿತ್ರರಂಗದ ಪ್ರಖ್ಯಾತ ನಟಿ, ಪಂಚಭಾಷಾ ತಾರೆ ಬಿ ಸರೋಜಾದೇವಿಯವರು ನಮ್ಮ ನಾಡಿನ ಹೆಮ್ಮೆ. ಅವರು ನಮ್ಮ ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಪಡ್ತೀನಿ. ಕಿತ್ತೂರು ಚೆನ್ನಮ್ಮ ಸಿನಿಮಾನ ನಾವು ನೋಡಿದ್ದೀವಿ. ಅವರನ್ನು ಕಿತ್ತೂರು ಚೆನ್ನಮ್ಮ ಎಂದೇ ನಾವು ಕರಿತಾ ಇದ್ವು. ಆಗ ಅವರ ಎಲ್ಲ ಅನೇಕ ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ಅವರು ಎಲ್ಲ ಭಾಷೆಗಳು ಕೂಡ ಅಭಿನಯ ಮಾಡ್ತಾಯಿದ್ರು. ಅಭಿನಯ ಸರಸ್ವತಿ ಅಂತ ಬಿರುದನ್ನು ತಗೊಂಡಿದ್ರು, ಪದ್ಮಶ್ರೀ ಪ್ರಶಸ್ತಿ ಪಡೆದಿದ್ರು. ಇಂಥ ಒಬ್ಬ ಪ್ರಖ್ಯಾತ ನಟಿ ನಿಧನ ಹೊಂದಿರುವುದು ಕನ್ನಡ ಚಲನಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತ ನಾನಾದರೂ ಅನ್ಕೋತೀನಿ.
ಸುಪುತ್ರಿ, ಬಹುಭಾಷಾ ನಟಿ, ಕನ್ನಡದ ಶ್ರೇಷ್ಠ ನಾಯಕರ ಜೊತೆ ನಟಿಸಿದಂತಹ ಹಿರಿಮೆಯುಳ್ಳಂತಹ ಬಿ ಸರೋಜಾದೇವಿಯವರು ಇನ್ನಿಲ್ಲವಾಗಿದ್ದಾರೆ. ದಸವಾರದ ಹೋಗಿ ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ಕಡೆ ಪೌರಾಣಿಕ ಚಿತ್ರ ಸೇರಿದಂತೆ ಸಾಮಾಜಿಕ ಚಿತ್ರಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಂತ ನಟಿ ಇವತ್ತು ಇನ್ನಿಲ್ಲವಾಗಿದ್ದಂಥ ದುಃಖದ ಸಂಗತಿ.
ನ್ಯಾಯಕ್ಕಾಗಿ ಅಕ್ಕೂರು ಪೊಲೀಸ್ ಠಾಣೆ ಮುಂದೆ ಧರಣಿ ಕುಳಿತ ಗ್ರಾಮ ಪಂಚಾಯತಿ ಸದಸ್ಯ ರಂಗಸ್ವಾಮಿ.
ಅದೇ ಹರ್ಲಾಡ್ ಶಾಲೆ ಶಿಥಿಲಾವಸ್ಥೆಗೊಂಡಿರೋದ್ರಲ್ಲಿ ಅಕ್ರಮ ನಡೆದಿರುತ್ತೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸಣ್ಣಗೌಡ ಅವರು ಏಕಾಏಕಿ ಕಪಾಳಕ್ಕೆ ಹೊಡೆದು ಅದು ದೂರು ದಾಖಲಾಗಿರುತ್ತೆ. ಆ ದೂರಿಗೆ ಇನ್ನ ಇದುವರೆಗೂ FIR ದಾಖಲಾಗಿರಲ್ಲ. ಅದ್ರ ಸಂಬಂಧ ನಾವು ಇಲ್ಲಿ ಮತ್ತೆ ಪೊಲೀಸ್ ವರಿಷ್ಠರಿಗೆ ದೂರು ಕೊಟ್ಟರು ನ್ಯಾಯ ಸಿಕ್ಕಿರಲ್ಲ. ಇವತ್ತು ನಾವು ದೂರು ಧರಣಿ ಕೂತಿರ್ತೀವಿ.
ರಾಮನಗರ ಶಕ್ತಿ ದೇವತೆ ಚಾಮುಂಡೇಶ್ವರಿ ತಾಯಿಗೆ ಮಡಲಕ್ಕಿ ಅರ್ಪಿಸಿದ ಶಾಸಕ ಇಕ್ಬಾಲ್ ಹುಸೇನ್.
ಇವತ್ತು ಶ್ರೀ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನ ಕರಗ ಮಹೋತ್ಸವದ ಅಂಗವಾಗಿ ಮಡ್ಲಕ್ಕಿ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಸುಮಾರು 12 ದೇವಸ್ಥಾನಗಳಿಗೆ ಇವತ್ತು ನಾವು ಮಡ್ಲಕ್ಕಿ ಕೊಡುವಂಥದ್ದು. ಅದರಲ್ಲಿ ಹಣ್ಣು ಹಂಪಲ, ತಾಯಿಗೆ ಆ ಒಂದು ಬಾಗಿನ ರೀತಿಯಲ್ಲಿ ಒಂದು ಉಡುಗೊರೆ ಕೊಡುವಂಥದ್ದು.